ಹಲೋ ಟ್ರೇಡರ್ಸ್, trading Kannada ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು forex ನಲ್ಲಿ ಲೈವ್ trading ವಿಡಿಯೋನ ಮಾಡ್ಲಿಕ್ಕಿದ್ದೇವೆ. ಸೊ ಯಾವ ರೀತಿ ನಾವು forex ನಲ್ಲಿ ಎಂಟ್ರಿ ಎಕ್ಸಿಟ್ ನ ಪಡಿಬಹುದು ಅನ್ನೋದನ್ನ ಗಮನಿಸೋಣ. ಹಾಗೆ ತುಂಬಾ ಜನರಿಗೆ ಒಂದು ಕ್ವಶನ್ ಇತ್ತು, ಕಡಿಮೆ ಕ್ಯಾಪಿಟಲ್ ಅಲ್ಲಿ ನಾವು forex ನಲ್ಲಿ trading ನ ಮಾಡಬಹುದಾ ಅಂತ. ಸೊ ಇಲ್ಲಿ ನೀವು ಗಮನಿಸಿದಾದ್ರೆ ಇದು ನನ್ನ ಸೆಕೆಂಡರಿ ಅಕೌಂಟ್ ಆಗಿರುತ್ತೆ. ಇದರಲ್ಲಿ ನಾನು ಟ್ವೆಂಟಿ ಸಿಕ್ಸ್ ಡಾಲರ್ಸ್ ಅಂದ್ರೆ ಅರೌಂಡ್ ಟೂ ತೌಸಂಡ್ ಡಾಲರ್ಸ್ ನ ಇಲ್ಲಿ ನಿಮ್ಗೆ ಇನ್ವೆಸ್ಟ್ ಮಾಡಿದ್ದೇನೆ. ಅಂಡ್ ಇದರಲ್ಲಿ ನಾನು ನಿಮ್ಗೆ trading ಮಾಡಿ ತೋರಿಸ್ತೇನೆ ಯಾವ ರೀತಿ ನಾವು ಕಡಿಮೆ ಕ್ಯಾಪಿಟಲ್ ಅಲ್ಲಿ ಕೂಡ forex ನಲ್ಲಿ trading ನ ಮಾಡಬಹುದು ಅಂತ. ಸೊ ಇದು G B P U S D ಒಂದು ಎಂಟ್ರಿ ಆಗಿರುತ್ತೆ ಅಥವಾ ಚಾರ್ಟ್ ಆಗಿರುತ್ತೆ. ಸೊ ಇದರಲ್ಲಿ ನಾನೊಂದು ಎಂಟ್ರಿನ ಇಲ್ಲಿ ಪ್ಲಾನ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮಗೊಂದು ಟ್ರೆಂಡ್ ಲೈನ್ ಬ್ರೇಕ್ಔಟ್ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಆ ಬೇಸ್ಡ್ ಆಗಿ ನಾನು ಇಲ್ಲಿ ಎಂಟ್ರಿನ ಪ್ಲಾನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಸೊ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಅನ್ನು ನಾವು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಅಬ್ಸರ್ವ್ ಮಾಡೋದ್ರೆ ಒಂದು ರೀತಿ ಡಬ್ಲ್ಯೂ ಪ್ಯಾಟರ್ನ್ ಕೂಡ ನಮ್ಗೆ ಇಲ್ಲಿ ಕ್ರಿಯೇಟ್ ಆಗಿದೆ. ಹಾಗೆ ಫೈವ್ ಮಿನಿಟ್ಸ್ ಅಲ್ಲಿ ನಾವು ಅಬ್ಸರ್ವ್ ಮಾಡೋದ್ರೆ ಪ್ರೈಸ್ ಕಂಟಿನ್ಯೂಸ್ಲಿ ಬ್ರೇಕ್ಔಟ್ ಗಳನ್ನು ಕೊಟ್ಟು ಆ ನಂತರ ಈಗ ಫೇಲ್ಯೂರ್ ನ ಕೊಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ಹಾಗೆ ಒನ್ ಮಿನಿಟ್ ಅಲ್ಲಿ ನಾವು ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡೋದ್ರೆ ಫಸ್ಟ್ ಟೈಮ್ ಇಲ್ಲಿ ಒಂದ್ ಸ್ವಲ್ಪ ಕೆಳಗಡೆ ಪ್ರೈಸ್ ಬರ್ಲಿಕ್ಕೆ ಶುರುವಾಗಿತ್ತು. ಆ ನಂತರ ಇದರ ಬ್ರೇಕ್ಔಟ್ ಅನ್ನು ಕೊಡುತ್ತೆ, ಅದನ್ನು ಕೂಡ ಪ್ರೈಸ್ ಫೇಲ್ಯೂರ್ ಮಾಡುತ್ತೆ. ಆ ನಂತರ ಪ್ರೈಸ್ ಮತ್ತೆ ರಿವರ್ಸಲ್ ನ ಕೊಡುತ್ತೆ, ಮತ್ತೆ ಇಲ್ಲಿಂದ ಕೆಳಗಡೆ ಬರ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ಸೊ ಹಾಗಾಗಿ ಸೆಲ್ಲಿಂಗ್ ಸೈಡ್ ಅಲ್ಲಿ ನಾನು ಪೊಸಿಷನ್ ನ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ನಮಗೆ ಕನ್ಫರ್ಮೇಶನ್ ಇಲ್ಲಿ ಬೇಕಾಗತ್ತೆ. ಸೊ ಇಲ್ಲಿ ನಾವು ಗಮನಿಸೋದಾದ್ರೆ ಪ್ರೈಸ್ ಬಿಲ್ಡ್ ಆಗ್ತಾ ಇರೋದು ಕಾಣ್ಲಿಕ್ಕೆ ಸಿಗ್ತಾ ಇದೆ. ಫೈವ್ ಮಿನಿಟ್ಸ್ ಅಲ್ಲಿ ಲಾಸ್ಟ್ ಲೋಗಳು ನಮಗೆ ಶಿಫ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಡೌನ್ ಸೈಡ್ ಅಲ್ಲಿ ಎಂಟ್ರಿ ಪಡೆಯೋದು ಕೂಡ ಸ್ವಲ್ಪ ಅಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗೆ ಇಲ್ಲೊಂದು ಡಬ್ಲ್ಯೂ ಪ್ಯಾಟರ್ನ್ ಕೂಡ ನಮಗೆ ಫೈವ್ ಮಿನಿಟ್ಸ್ ಅಲ್ಲಿ ಆಗಿರೋದ್ರಿಂದ ಈ ಬ್ರೇಕ್ಔಟ್ ಇನ್ ಟೂ ಅವರ್ಸ್ ಅಲ್ಲಿ ನಮ್ಗೇನ್ ಬ್ರೇಕ್ಔಟ್ ಕಾಣ್ಲಿಕ್ಕೆ ಸಿಗ್ತಾ ಇದೆ ಟ್ರೆಂಡ್ ಲೈನ್ ಇದು, ಅದು ಕೂಡ ಫೇಲ್ಯೂರ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಈ ಎಲ್ಲಾ ಪಾಸಿಬಿಲಿಟಿಗಳನ್ನ ನಾವು ಗಮನಿಸಬೇಕಾಗತ್ತೆ. ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನೀಟ್ ಆಗಿರೋ ಒಂದು ಡಬ್ಲ್ಯೂ ಪ್ಯಾಟರ್ನ್ ನಮಗೆ ಆಗಿದೆ. ಯೂಶುವಲಿ ಏನಾಗುತ್ತೆ, ಒಂದು ಬ್ರೇಕ್ಔಟ್ ಆದ್ಮೇಲೆ ಅಂಡ್ ಬಾಟಮ್ ಅಲ್ಲಿ ಏನಾದ್ರೂ ಈ ರೀತಿ ಪ್ಯಾಟರ್ನ್ ಏನಾದ್ರೂ ಆಗ್ಲಿಕ್ಕೆ ಶುರು ಆದ್ರೆ ಅದು ರಿವರ್ಸಲ್ ಆಗೋ ಸಾಧ್ಯತೆ ಇರುತ್ತೆ. ಬಟ್ ನಾವು ಒನ್ ಮಿನಿಟ್ ಅಲ್ಲಿ ಅಬ್ಸರ್ವ್ ಮಾಡೋಣ, ಸ್ವಲ್ಪ ಕನ್ಫರ್ಮೇಶನ್ ನಮಗೆ ಸಿಕ್ಕಿದ್ರೆ ಡೌನ್ ಸೈಡ್ ಅಲ್ಲಿ ನಾವು ಪ್ಲಾನ್ ನ ಮಾಡಬಹುದು. ಯಾಕೆಂದ್ರೆ ಡೌನ್ ಸೈಡ್ ಅಲ್ಲಿ ನಮಗೆ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿದೆ. ಸೊ ಅದರ ಬೇಸ್ಡ್ ಆಗಿ ನಾವು ಕಂಟಿನ್ಯೂಯೇಷನ್ ಗೆ ಏನಾದ್ರೂ ಪ್ಲಾನ್ ಮಾಡ್ಲಿಕ್ಕೆ ಆಗುತ್ತಾ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಇಲ್ಲೂ ಕೂಡ ನಮಗೆ ಬ್ರೇಕ್ಔಟ್ ಆಗ್ತಾ ಇದೆ ಪ್ರೈಸ್. ಸೊ ಹಾಗಾಗಿ if in case ಈ ಬ್ರೇಕ್ಔಟ್ ಕ್ಯಾಂಡಲ್ ಕ್ಲೋಸ್ ಆದ್ಮೇಲೆ ಇದರ ಕೆಳಗಡೆ ಏನಾದ್ರೂ ಪ್ರೈಸ್ ಬರ್ಲಿಕ್ಕೆ ಶುರು ಆದ್ರೆ ಆಗ ನಾವು ಶಾರ್ಟ್ ಸೈಡ್ ಅಲ್ಲಿ ಪ್ಲಾನ್ ಮಾಡ್ಲಿಕ್ಕೆ ಟ್ರೈ ಮಾಡಬಹುದು. So let's see G B P U S D ಅಲ್ಲಿ ನಾವು ಟ್ರೇಡ್ ನ ಮಾಡ್ತಾ ಇದೀವಿ. ಇದು ಎಕ್ಸ್ನೆಸ್ ಇದು ಪ್ಲಾಟ್ಫಾರ್ಮ್ ಆಗಿರುತ್ತೆ. ಇದರಲ್ಲಿ ನಾವು forex ಅಲ್ಲಿ trading ನ ಮಾಡಬೇಕಾಗತ್ತೆ. ಯಾವ ರೀತಿ ನಾವು ಝೆರೋದಾ, ಅಪ್ಸ್ಟಾಕ್ಸ್ ಅಂತ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಬ್ರೋಕರ್ ಗಳನ್ನ ಯೂಸ್ ಮಾಡ್ತೀವಿ, ಅದೇ ರೀತಿ ಎಕ್ಸ್ನೆಸ್ ಅಲ್ಲಿ ನಾವು trading ನ ಮಾಡಬಹುದು. forex trading broker ಇದು ಆಗಿರುತ್ತೆ. ಅಂಡ್ ಇದರಲ್ಲಿ ಅಕೌಂಟ್ ಓಪನ್ ಮಾಡೋದು ಅಥವಾ ಬ್ರೋಕರೇಜ್ ಏನಿರುತ್ತೆ ಕಂಪ್ಲೀಟ್ಲಿ ನಮಗೆ ಫ್ರೀ ಆಗಿರುತ್ತೆ, ಯಾವುದೇ ರೀತಿ ಕಮಿಷನ್ ಇದರಲ್ಲಿ ಇರಲ್ಲ. ಬಟ್ ಇದರಲ್ಲಿ ಒಂದು ಕಾನ್ಸೆಪ್ಟ್ ಇರುತ್ತೆ ಸ್ಪ್ರೆಡ್ ಅಂತ. ಸೊ ಸ್ಪ್ರೆಡ್ ಅಂದ್ರೆ ಏನು ಅಂದ್ರೆ ಈಗ ಜೀರೋ ಪಾಯಿಂಟ್ ಜೀರೋ ತ್ರೀ ಅಂತ ಸ್ಪ್ರೆಡ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವು ಕಮಿಷನ್ ಯಾವುದೇ ರೀತಿ ಪೇ ಮಾಡಲ್ಲ ಬ್ರೋಕರ್ಗೆ ಅಂತ ಇದ್ದಾಗ, ಫಾರ್ ಎಕ್ಸಾಂಪಲ್ ನನಗೆ one point two seven one six two ಅಲ್ಲಿ ಎಂಟ್ರಿನ ಪಡಿಬೇಕು. ಬಟ್ ನನಗೆ ಎಕ್ಸಾಕ್ಟ್ಲಿ ಅಲ್ಲಿ ಎಂಟ್ರಿ ಸಿಗಲ್ಲ. If in case ನಾನು ಶಾರ್ಟ್ ಸೈಡ್ ಅಲ್ಲಿ ಎಂಟ್ರಿನ ಪ್ಲಾನ್ ಮಾಡ್ತೀನಿ ಅಂದ್ರೆ ಪಾಯಿಂಟ್ ಜೀರೋ ತ್ರೀ ಡಿಫರೆನ್ಸ್ ಅಲ್ಲಿ ನನಗೆ ಎಂಟ್ರಿ ಸಿಗುತ್ತೆ. ಅಂದ್ರೆ ಸಮ್ವೇರ್ ಇಲ್ಲಿ ನನಗೆ ಸ್ವಲ್ಪ ಸ್ಪೇಸ್ ಅಲ್ಲಿ ಎಂಟ್ರಿ ಸಿಗುತ್ತೆ. ಅದರಲ್ಲೇ ಬ್ರೋಕರ್ ಏನ್ ಮಾಡ್ತಾರೆ, ಅವರ ಚಾರ್ಜಸ್ ಗಳನ್ನ ಅಥವಾ ಕಮಿಷನ್ ಅನ್ನ ಕಟ್ ಮಾಡ್ಕೊಳ್ತಾರೆ. ಅದರ್ವೈಸ್ if in case ನಾನು ಕಮಿಷನ್ ಕೊಡ್ತೇನೆ, ನನಗೆ ಈ ರೀತಿ ಎಕ್ಸಾಕ್ಟ್ ಪ್ರೈಸ್ ಅಲ್ಲೇ ನನಗೆ ಎಂಟ್ರಿ ಬೇಕು ಅಂತ ನಿಮ್ದೇನಾದ್ರೂ ಪ್ಲಾನ್ ಇದ್ರೆ ಆಗ ನೀವೇನ್ ಮಾಡ್ಬೇಕು, ಕಮಿಷನ್ ಬೇಸ್ಡ್ ಆಗಿ ಇದರಲ್ಲಿ ಟ್ರೇಡ್ ನ ಮಾಡಬಹುದು. ಯೂಶುವಲಿ ಚಾರ್ಜಸ್ ಅಥವಾ ಕಮಿಷನ್ ಅಥವಾ ಬ್ರೋಕರೇಜ್ ಅಂತ ಏನ್ ಕರಿತೀವಿ ಅದು ಪಾಯಿಂಟ್ ಜೀರೋ ಟೂ ಇರುತ್ತೆ. ಸೊ ಈ ರೀತಿ ಡಿಫರೆನ್ಸ್ ಇರುತ್ತೆ. ಸೊ ಇದು ಏನಿರುತ್ತಲ್ಲ ಇದು ಆಲ್ಮೋಸ್ಟ್ ಸೇಮ್ ಆಗಿರುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಸ್ಪ್ರೆಡ್ ಅನ್ನೇ ನಾವು ಯೂಸ್ ಮಾಡೋದು ಬೆಟರ್ ಆಗುತ್ತೆ. ಯಾಕೆಂದ್ರೆ ಕಮಿಷನ್ ಕೊಡೋದು ಅಥವಾ ಸ್ಪ್ರೆಡ್ ಅಲ್ಲಿ ನಾವು ಟ್ರೇಡ್ ಮಾಡೋದು ಆಲ್ಮೋಸ್ಟ್ ಸೇಮ್ ಆಗಿರುತ್ತೆ. ಹಾಗಾಗಿ ನಾನು ಕಮಿಷನ್ ಬೇಸ್ಡ್ ಆಗಿ ಟ್ರೇಡ್ ನ ಮಾಡ್ತಾ ಇಲ್ಲ, ಸ್ಪ್ರೆಡ್ ಅನ್ನ ಯೂಸ್ ಮಾಡ್ತಾ ಇದ್ದೇನೆ. So G B P U S D ಅಲ್ಲಿ ನಾವು ಟ್ರೇಡ್ ನ ತಗೊಳ್ತಾ ಇದೀವಿ. ಸೊ ಟೂ ತೌಸಂಡ್ ರುಪೀಸ್ ಅಲ್ಲಿ ಯಾವ ರೀತಿ ನಾವು ಟ್ರೇಡ್ ನ ಇನಿಷಿಯೇಟ್ ಮಾಡಬಹುದು ಅನ್ನೋದನ್ನ ಗಮನಿಸೋಣ. ಇಲ್ಲಿ ನಾವು G B P U S D ನ ಗಮನಿಸೋದಾದ್ರೆ ಉತ್ತಮವಾದ ಪ್ಯಾಟರ್ನ್ ಇಲ್ಲಿ ಕ್ರಿಯೇಟ್ ಆಗಿದೆ. ಇಲ್ಲಿಂದ ಅಪ್ವರ್ಡ್ ಡೈರೆಕ್ಷನ್ ಮೊಮೆಂಟಮ್ ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಬಟ್ ಇಲ್ಲೊಂದು ಸಪೋರ್ಟ್ ಇದೆ, ಹಾಗೆ ಇಲ್ಲಿ ಟ್ರೆಂಡ್ ಲೈನ್ ನ ರೆಸಿಸ್ಟೆನ್ಸ್ ಕೂಡ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಯಾವ ರೀತಿ ಪ್ರೈಸ್ ಇಲ್ಲಿ ರಿಯಾಕ್ಟ್ ಆಗುತ್ತೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಒನ್ ಮಿನಿಟ್ ಅಲ್ಲಿ ಕೂಡ ನಾವು ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡಬಹುದು. ಸ್ವಲ್ಪ ಸ್ಟಾಪ್ ಲಾಸ್ ನಮಗೆ ಕಡಿಮೆ ಸಿಗೋದಿದ್ರೆ ಇಲ್ಲೂ ಕೂಡ ನಾವು ಅಬ್ಸರ್ವ್ ಮಾಡಬಹುದು. ಅಂಡ್ ಇಲ್ಲಿ ಬ್ರೇಕ್ಔಟ್ ಕೂಡ ನೀಟಾಗಿ ಆಗ್ತಾ ಇದೆ. ಅಂಡ್ ಇಲ್ಲಿ forex ಇದ್ದು ಒಂದು ಬೆನಿಫಿಟ್ ಏನು ಅಂದ್ರೆ, ಈಗ forex ಅಲ್ಲಿ ನಾವು ಟ್ರೇಡ್ ಮಾಡುವಾಗ ಏನಾಗುತ್ತೆ, ನಮಗೆ ಇಲ್ಲಿ ಲೆವರೇಜ್ ಸಿಗುತ್ತೆ, ಹಾಗೆ ಇಲ್ಲಿ ಟೀಟಾ ಡಿಕೆ ಏನು ಕೂಡ ಇರಲ್ಲ, ಹಾಗೆ ಮೊಮೆಂಟಮ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. Because globally ಎಲ್ಲರೂ ಕೂಡ ಟ್ರೇಡ್ ಮಾಡೋದ್ರಿಂದ ಇಲ್ಲಿ ವಾಲ್ಯೂಮ್ ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆ ರೀತಿ ನಮಗೆ ಕಾಣಲಿಕ್ಕೆ ಸಿಗತ್ತೆ. ಅಂಡ್ ನಾವು ಏನ್ ಪ್ರೈಸ್ ಆಕ್ಷನ್ ನ ಬ್ಯಾಂಕ್ ನಿಫ್ಟಿ ನಿಫ್ಟಿಗೆ ಫಾಲೋ ಮಾಡ್ತೀವಿ ಅಥವಾ ಏನ್ ಪ್ರೈಸ್ ಆಕ್ಷನ್ ನಿಮಗೆ ಗೊತ್ತಿರುತ್ತೆ ಅದು ಗೊತ್ತಿದ್ರೆ ನಿಮಗೆ ಸಾಕಾಗುತ್ತೆ. ಯಾಕೆಂದ್ರೆ ಪ್ರೈಸ್ ಆಕ್ಷನ್ is universal. ನಿಮಗೆ ಪ್ರೈಸ್ ಆಕ್ಷನ್ ಗೊತ್ತಿದ್ರೆ ಎಲ್ಲೂ ಕೂಡ ಕ್ರಿಪ್ಟೋ ಮಾರ್ಕೆಟ್ ಆಗಿರ್ಬೋದು, forex ಮಾರ್ಕೆಟ್ ಆಗಿರ್ಬೋದು, ಯಾವ್ದ್ರಲ್ಲಿ ಬೇಕಿದ್ರು ನೀವು ಟ್ರೇಡ್ ನ ಮಾಡ್ಬೋದು. ಯಾಕೆಂದ್ರೆ ಪ್ರೈಸ್ ಆಕ್ಷನ್ ಇದು ಲಾಜಿಕ್ ಸೇಮ್ ಆಗಿರುತ್ತೆ, ರೈಟ್? ಸೊ ನೋಡೋಣ ಯಾವ ರೀತಿ ಪ್ರೈಸ್ ಇಲ್ಲಿ ರಿಯಾಕ್ಟ್ ಆಗುತ್ತೆ ಅಂತ. ಅಂಡ್ ಇಲ್ಲಿ ಏನ್ ಟ್ರೆಂಡ್ ಲೈನ್ ಅನ್ನ ಟೂ ಅವರ್ಸ್ ಅಲ್ಲಿ ನಾವು ಮಾರ್ಕ್ ಮಾಡಿದ್ವಿ, ಆಲ್ಮೋಸ್ಟ್ ಅಲ್ಲಿಂದನೇ ರೆಸಿಸ್ಟೆನ್ಸ್ ನ ಫೇಸ್ ಮಾಡ್ತಾ ಇದೆ. ಫೈವ್ ಮಿನಿಟ್ಸ್ ಅಲ್ಲಿ ಕ್ಯಾಂಡಲ್ ಕ್ಲೋಸ್ ಆಗ್ಲಿಕ್ಕೆ ಅಂಡ್ ಫೋರ್ಟಿ ಮಿನಿಟ್ಸ್ ಸಮಥಿಂಗ್ ನಮಗೆ ಪೆಂಡಿಂಗ್ ಇದೆ. ಸೊ ಹಾಗಾಗಿ ಯಾವ ರೀತಿ ಕ್ಯಾಂಡಲ್ ಕ್ಲೋಸ್ ಆಗುತ್ತೆ ಅನ್ನೋದನ್ನ ಗಮನಿಸೋಣ. If in case price ಏನಾದ್ರು ರಿವರ್ಸಲ್ ಬಂತು ಈ ಟ್ರೆಂಡ್ ಲೈನ್ ನ ಕೆಳಗಡೆ ಅಥವಾ ಈ ಬ್ರೇಕ್ಔಟ್ ಕ್ಯಾಂಡಲ್ ನ ಕೆಳಗಡೆ ಪ್ರೈಸ್ ಏನಾದ್ರು ಡೌನ್ ಸೈಡ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ಆಗ ನಾವು ಡೌನ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡೋಣ. ಹಾಗೆ ಒನ್ ಮಿನಿಟ್ ಅಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಗಮನಿಸೋಣ. ಒನ್ ಮಿನಿಟ್ ಅಲ್ಲಿ ಆಲ್ಮೋಸ್ಟ್ ಬ್ರೇಕ್ಔಟ್ ಏನಾಗಿತ್ತು ಅಲ್ಲಿಂದ ರಿವರ್ಸಲ್ ಬರ್ಲಿಕ್ಕೆ ಶುರುವಾಗಿದೆ. ಆಲ್ಮೋಸ್ಟ್ ಪ್ರೈಸ್ ಇಲ್ಲಿ ರಿವರ್ಸಲ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ let see ಯಾವ ರೀತಿ ಪ್ರೈಸ್ ಇಲ್ಲಿ ರಿಯಾಕ್ಟ್ ಆಗುತ್ತೆ ಅಂತ. ಸೊ ಪ್ರೈಸ್ ಇಲ್ಲಿಂದ ರಿವರ್ಸಲ್ ಕೊಡ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. If in case price ಒಂದು ಬಾರಿ ಮೇಲ್ಗಡೆ ಹೋಗಿ ಆ ನಂತರ ಬ್ರೇಕ್ ಆದ್ರೆ ಆಗ ಕೂಡ ನಾವು ಎಂಟ್ರಿನ ಪಡಿಬಹುದು. ಅಥವಾ ಫೈವ್ ಮಿನಿಟ್ಸ್ ಬೇಸ್ಡ್ ಆಗಿ ಏನ್ ಬ್ರೇಕ್ಔಟ್ ಕ್ಯಾಂಡಲ್ ಕ್ಲೋಸ್ ಆಗ್ತಾ ಇದೆ ಇದರ ಕೆಳಗಡೆ ಪ್ರೈಸ್ ಬಂದಾಗ ಅಥವಾ ಈ ಟ್ರೆಂಡ್ ಲೈನ್ ನ ಕೆಳಗಡೆ ಪ್ರೈಸ್ ಬಂದಾಗ ಇಲ್ಲಿ ನಾವು ಡೌನ್ ಸೈಡ್ ಅಲ್ಲಿ ಪ್ಲಾನ್ ಮಾಡೋದು ಬೆಟರ್ ಆಗುತ್ತೆ. ಸೊ let see ಯಾವ ರೀತಿ ಪ್ರೈಸ್ ಇಲ್ಲಿ ರಿಯಾಕ್ಟ್ ಆಗುತ್ತೆ ಅಂತ. ಸೊ ಒನ್ ಮಿನಿಟ್ ಅಲ್ಲಿ ನಾವು ಸ್ವಲ್ಪ ಡೀಪ್ ಆಗಿ ಒಬ್ಸರ್ವ್ ಮಾಡೋಣ ಯಾವ ರೀತಿ ನಮ್ಗೆ ಇಲ್ಲಿ ಎಂಟ್ರಿ ಸಿಗುತ್ತೆ ಅಂತ. ಆಲ್ಮೋಸ್ಟ್ ಇಲ್ಲಿ ನಮಗೆ ಈ ಬ್ರೇಕ್ಔಟ್ ಏನಾಗಿತ್ತು, ಈ ಕನ್ಸಾಲಿಡೇಷನ್ ಅಂಡ್ ಬ್ರೇಕ್ಔಟ್ ಏನಾಗಿತ್ತು ಆಲ್ಮೋಸ್ಟ್ ಫೇಲ್ಯೂರ್ ಆಗಿದೆ. ಸೊ ಹಾಗಾಗಿ ಇದರ ಕೆಳಗಡೆ ಪ್ರೈಸ್ ಆಲ್ಮೋಸ್ಟ್ ಬಂದಿದೆ ನಮಗೆ. ಸೊ ಸ್ವಲ್ಪ ಕನ್ಫರ್ಮೇಶನ್ ಅಂದ್ರೆ ಇನ್ನಷ್ಟು ಸ್ವಲ್ಪ ಕನ್ಫರ್ಮೇಶನ್ ನಮಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ forex ಅಲ್ಲಿ ಟ್ರೇಡ್ ಮಾಡುವಾಗ ಇನ್ನೊಂದು ವಿಚಾರನ ನಾವು ಗಮನಿಸಬೇಕಾಗಿರೋದು ಲಾಟ್ ಸೈಜ್. ಇದರಲ್ಲಿ ಲಾಟ್ ಸೈಜ್ ಯಾವ ರೀತಿ ಇರುತ್ತೆ ಅಂದ್ರೆ ಪಾಯಿಂಟ್ ಜೀರೋ ಒನ್ ಇದು ಮಿನಿಮಮ್ ಲಾಟ್ ಸೈಜ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ Point zero one lot size ಅನ್ನ ನಾನು ಬೈ ಮಾಡಬೇಕು. ಸೊ ಬೈಯಿಂಗ್ ಅಂಡ್ ಸೆಲ್ಲಿಂಗಿಗೆ ಸೇಮ್ ನಿಮಗೆ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಇರುತ್ತೆ, ಯಾವುದೇ ರೀತಿ ಕ್ಯಾಪಿಟಲ್ ಚೇಂಜ್ ಇರಲ್ಲ. ನನಗೆ around six point three six margin ಬೇಕಾಗತ್ತೆ. ಸೊ ನೀವು ಜಾಸ್ತಿ ಇಲ್ಲಿ ಲಾಟ್ ಅನ್ನ ಇನ್ಕ್ರೀಸ್ ಮಾಡಿದಷ್ಟು ನಿಮಗೆ ಜಾಸ್ತಿ ಮಾರ್ಜಿನ್ ಇಲ್ಲಿ ಬೇಕಾಗುತ್ತೆ. Around twenty five dollar something ನಿಮಗೆ ಪಾಯಿಂಟ್ ಜೀರೋ ಫೋರ್ಗೆ ಆಗುತ್ತೆ. If in case ನೀವೇನಾದ್ರೂ ಪಾಯಿಂಟ್ ಒನ್ ಅನ್ನ ತಗೊಳ್ತೀರಾ ಅಂತ ಇದ್ದಾಗ ಅರೌಂಡ್ ಸಿಕ್ಸ್ಟಿ ತ್ರೀ ಡಾಲರ್ ನಿಮಗೆ ಬೇಕಾಗುತ್ತೆ. ಸೊ ಜಸ್ಟ್ ಇದನ್ನ ಕನ್ವರ್ಟ್ ಮಾಡ್ಕೊಳ್ಳಿ ಇಂಡಿಯನ್ ರುಪೀಸ್ಗೆ, ಸೊ that ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಎಂಟ್ರಿ ನಮ್ಗೆ ಇಲ್ಲಿ ಕ್ರಿಯೇಟ್ ಆಗಿದೆ, ಸ್ವಲ್ಪ ಲೇಟ್ ಆಗಿದೆ, ಸ್ವಲ್ಪ ಎಸ್ ಎಲ್ ಸ್ವಲ್ಪ ದೊಡ್ಡದಾಗುತ್ತೆ ನಮ್ಗೆ ಈಗ if in case ಇಲ್ಲಿ ಎಂಟ್ರಿ ಪಡೆದ್ರೆ. ಸೊ ಆಲ್ಮೋಸ್ಟ್ ಪ್ರೈಸ್ ಇಲ್ಲಿ ರಿಯಾಕ್ಟ್ ಆಗ್ತಾ ಇದೆ. I think S L ಸ್ವಲ್ಪ ದೊಡ್ಡದಾಗಿ ನಮಗೆ ಕೊಡ್ಲಿಕ್ಕೆ ಸಿಗ್ಬೋದು. ಎಸ್ ಎಲ್ ಸ್ವಲ್ಪ ದೊಡ್ಡದಾಗುತ್ತೆ, ಅದನ್ನು ನಾನು ಯೋಚನೆ ಮಾಡ್ತಾ ಇದ್ದೇನೆ. ಪಾಯಿಂಟ್ ಜೀರೋ ಟೂ ನಾವು ಆಡ್ ಮಾಡೋಣ. ಆನಂತರ if in case price ಏನಾದ್ರು ಇನ್ನಷ್ಟು ಮೇಲ್ಗಡೆ ಏನಾದ್ರು ರಿವರ್ಸಲ್ ಆದ್ರೆ ಎಸ್ ಎಲ್ ಏನಾದ್ರು ಕಡಿಮೆ ಸಿಕ್ಕಿದ್ರೆ ಆಗ ನಾವು ಆಡ್ ನ ಮಾಡೋಣ. ಸ್ಟಿಲ್ ನಮ್ಮ ಹತ್ರ ಟ್ವೆಲ್ ಡಾಲರ್ ಅಷ್ಟೇ ನಾವು ಇದರಲ್ಲಿ ಯೂಸ್ ಮಾಡೋದು. ಸ್ಟಿಲ್ ಇನ್ನೂ ಕೂಡ ಟ್ವೆಲ್ ಡಾಲರ್ಸ್ ನಮ್ಮ ಹತ್ರ ಪೆಂಡಿಂಗ್ ಇತ್ತು. ಎಸ್ ಎಲ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಾನು ಇಲ್ಲಿ ಕ್ವಾಂಟಿಟಿನ ಕಮ್ಮಿ ಮಾಡಿದ್ದೇನೆ. ಅರೌಂಡ್ ಪಾಯಿಂಟ್ ಜೀರೋ ಟು ನಮಗೆ ಮೈನಸ್ ಕಾಣಲಿಕ್ಕೆ ಸಿಗ್ತಾ ಇದೆ. ಮೊದಲೇ ಹೇಳಿದಾಗೆ ಸ್ಪ್ರೆಡ್ ಏನಿದೆ ಪಾಯಿಂಟ್ ಜೀರೋ ತ್ರೀ ಏನ್ ಸ್ಪ್ರೆಡ್ ಇದೆಯಲ್ಲ, ಅದರ ಕಾರಣದಿಂದ ನೀವು ಟ್ರೇಡ್ ನ ಇನಿಷಿಯೇಟ್ ಮಾಡಿದ ತಕ್ಷಣ ನಿಮಗೆ ಸ್ವಲ್ಪ ಕೆಳಗಡೆ ಎಂಟ್ರಿ ಸಿಗುತ್ತೆ. ಸೊ that ಏನಾಗುತ್ತೆ, ನಿಮ್ಮ ಎಂಟ್ರಿ ಪ್ರೈಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದ್ರೆ ನೀವು ಇಲ್ಲಿ ಮೇಲ್ಗಡೆ ಎಂಟ್ರಿ ಪಡಿಬೇಕು ಅಂತ ಅನ್ಕೊಂಡಿರ್ತೀರ, ಬಟ್ ಕೆಳಗಡೆ ಎಂಟ್ರಿ ಸಿಗುತ್ತೆ. ಆಗ ನಿಮಗೆ ಓಪನಿಂಗ್ ಅಲ್ಲೇ ಲಾಸ್ ಕಾಣ್ಲಿಕ್ಕೆ ಸಿಗುತ್ತೆ. ಅದರಿಂದಾಗಿ ಈ ರೀತಿ ನಿಮಗೆ ಲಾಸಸ್ ಕಾಣ್ಲಿಕ್ಕೆ ಸಿಗ್ತಾ ಇರೋದು. ಸೊ ಇದು ಕಮಿಷನ್ ಅಥವಾ ಸ್ಪ್ರೆಡ್ ಇದರ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ನೀವು ಕಮಿಷನ್ ಬೇಸ್ಡ್ ಆಗಿ ಟ್ರೇಡ್ ನ ಮಾಡಬಹುದು ಅಥವಾ ಸ್ಪ್ರೆಡ್ ಬೇಸ್ಡ್ ಆಗಿನೂ ನೀವು ಟ್ರೇಡ್ ನ ಮಾಡಬಹುದು. ಸೊ ಪಾಯಿಂಟ್ ಜೀರೋ ಒನ್ ಅಥವಾ ಪಾಯಿಂಟ್ ಜೀರೋ ಸಿಕ್ಸ್ ನಮಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಜಸ್ಟ್ ಅರೌಂಡ್ ಟ್ವೆಲ್ ಡಾಲರ್ ಅಂತ ನಾವು ಇದನ್ನ ಕನ್ಸಿಡರ್ ಮಾಡೋದಾದ್ರೆ ನಾನು ನಿಮಗೆ ಕ್ಯಾಲ್ಕುಲೇಟರ್ ಓಪನ್ ಮಾಡ್ತೀನಿ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ ಅಂತ. If in case price ಏನಾದ್ರು ರಿವರ್ಸಲ್ ಆದ್ರೆ ಎಸ್ ಎಲ್ ಇನ್ನಷ್ಟು ಕಡಿಮೆ ಸಿಕ್ಕಿದ್ರೆ ಆಗ ನಾವು ಕ್ವಾಂಟಿಟಿನ ಆಡ್ ಮಾಡೋಣ. ಯಾಕೆಂದ್ರೆ money management risk reward ratio ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. So around twelve dollar into eighty rupees ನಮಗೆ ಸಮಥಿಂಗ್ ರನ್ ಆಗ್ತಾ ಇದೆ ಡಾಲರ್ ಪ್ರೈಸ್. ಸೊ ಹಾಗಾಗಿ nine sixty rupees on an average ನಾವು ಒಂದು ತೌಸಂಡ್ ರುಪೀಸ್ ಅಲ್ಲಿ ಇಲ್ಲಿ ಎಂಟ್ರಿನ ಕ್ರಿಯೇಟ್ ಮಾಡಿದ್ದೇವೆ. ಎಷ್ಟು ಪ್ರಾಫಿಟ್ ನಮಗೆ ಕೊಡುತ್ತೆ ಅನ್ನೋದನ್ನ ಗಮನಿಸೋಣ, right? So G B P U S D ಅಲ್ಲಿ ನಮಗೆ ಫಾಲ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಇದರ ಹಿಂದಿನ ಲಾಜಿಕ್ ವೆರಿ ಸಿಂಪಲ್, ಏನು ಕೂಡ ಇದರಲ್ಲಿ ಏನು ಕೂಡ ಮ್ಯಾಜಿಕ್ ಏನು ಕೂಡ ಇಲ್ಲ, ತುಂಬಾನೇ ಸಿಂಪಲ್ ಆಗಿರೋ ಲಾಜಿಕ್. ಸ್ವಲ್ಪ ದೊಡ್ಡ ಟಾರ್ಗೆಟ್ ಅನ್ನ ಕೂಡ ನಾನು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಆಕ್ಚುಲಿ ಮೊನ್ನೆಯಿಂದ ಪ್ರೈಸ್ ಒಂದೇ ಲೆವೆಲ್ ಅಲ್ಲಿ ಹೋಲ್ಡ್ ಆಗ್ತಾ ಇತ್ತು. ಇದು ಈವನ್ ನಮ್ಮ ಕೋರ್ಸ್ ಅಲ್ಲಿ ಡಿಸ್ಕಸ್ ಮಾಡೋ ಒಂದು ಸ್ಟ್ರಾಟಜಿ ಆಗಿರುತ್ತೆ. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಇದನ್ನ ನಾವು ಯೂಸ್ ಮಾಡ್ತೀವಿ. ಇಲ್ಲಿ ನಮಗೆ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗುತ್ತೆ. ಸೊ ಆ ಬೇಸ್ಡ್ ಆಗಿ ನಾನು ಎಂಟ್ರಿ ಪಡೆದಿದ್ದೇನೆ. ಅಂಡ್ ನಮ್ಮ ಒಂದು ಎಂಟ್ರಿ ಮೆಥಡ್ ಕೂಡ ಇದೆ, ರಿವರ್ಸಲ್ ಎಂಟ್ರಿ ಮೆಥಡ್ ಅಂತ. ಆ ಬೇಸ್ಡ್ ಆಗಿ ನಾನು ಇಲ್ಲಿ ಎಂಟ್ರಿ ಪಡೆದೆ. ಬಟ್ ಟೂ ಅವರ್ಸ್ ಅಲ್ಲಿ ನಾವು ಚಾರ್ಟ್ ಅನ್ನು ನೋಡುವಾಗ ಸ್ವಲ್ಪ ಲೆಂತಿ ಆಗುತ್ತೆ ಅಥವಾ ಇನ್ ಡೆಪ್ತ್ ಆಗಿ ಅದನ್ನು ನೋಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಒನ್ ಮಿನಿಟ್ಗೆ ಹೋದಾಗ ಅಥವಾ ಒನ್ ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ನಾವು ಚೆಕ್ ಮಾಡಿದಾಗ ಸ್ವಲ್ಪ ಇನ್ ಡೆಪ್ತ್ ಆಗಿ ನಾವು ಚಾರ್ಟ್ ಅನ್ನು ನೋಡಬಹುದು. ಸೊ ನಮಗೆ ಎಸ್ ಎಲ್ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಕಮ್ಮಿ ಎಸ್ ಎಲ್ಗೆ ಇಲ್ಲಿ ನಾನು ಎಂಟ್ರಿನ ಪಡೆದಿರೋದು. ಸೊ ಒನ್ ಮಿನಿಟ್ ಟೈಮ್ ಫ್ರೇಮ್ಗೆ ನಾವು ಶಿಫ್ಟ್ ಆಗೋಣ. If in case price ಏನಾದ್ರು ಏನಾದ್ರು ರಿವರ್ಸಲ್ ಕೊಡುತ್ತೆ ಅಂತ ಇದ್ದಾಗ ಅಥವಾ ಇನ್ನಷ್ಟು ಶಾರ್ಪ್ ಆಗಿ ರಿವರ್ಸಲ್ ಕೊಡುತ್ತೆ ಅಂತ ಇದ್ದಾಗ ಪಾಯಿಂಟ್ ಟೂ ಕ್ವಾಂಟಿಟಿನ ನಾವು ಪಾಯಿಂಟ್ ಜೀರೋ ಟೂ ಕ್ವಾಂಟಿಟಿನ ನಾನಿಲ್ಲಿ ಆಡ್ ಮಾಡ್ತೇನೆ. ಸೊ that ನನಗೆ ಎಸ್ ಎಲ್ ತುಂಬಾನೇ ಕಮ್ಮಿ ಆಗುತ್ತೆ, ರೈಟ್? ಪ್ರೈಸ್ ತುಂಬಾನೇ ಫಾಸ್ಟ್ ಆಗಿ ನಮಗೆ ಫಾಲ್ ಆಗ್ತಾ ಇದೆ ಅಥವಾ ಪ್ರೈಸ್ ತುಂಬಾನೇ ಫಾಸ್ಟ್ ಆಗಿ ನಮಗೆ ರಿವರ್ಸಲ್ ಆಗ್ತಾ ಇದೆ. ಸೊ ಪಾಯಿಂಟ್ ಜೀರೋ ಟೂ ಕ್ವಾಂಟಿಟಿನ ನಾನಿಲ್ಲಿ ಆಡ್ ಮಾಡಬೇಕು. ಸೊ ಪಾಯಿಂಟ್ ಜೀರೋ ಫೋರ್ ಕ್ವಾಂಟಿಟಿನ ನಾವಿಲ್ಲಿ ಆಡ್ ಮಾಡಿದ್ದೇವೆ. ಅರೌಂಡ್ ಪಾಯಿಂಟ್ ಜೀರೋ ಫೋರ್ ಕ್ವಾಂಟಿಟಿನ ನಾವಿಲ್ಲಿ ಆಡ್ ಮಾಡಿದ್ದೇವೆ. ಸೊ ಆಲ್ಮೋಸ್ಟ್ ನಮಗೆ ಇದರಲ್ಲಿ ಇನ್ವೆಸ್ಟ್ ಆಗಿರೋ amount around two thousand rupees ಅನ್ನು ನಾವು ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದೇವೆ. ಅಂಡ್ ನಮ್ಮ ಸ್ಟಾಪ್ ಲಾಸ್ ಅನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. Stop loss around one point two seven one eighty four ನ ಮೇಲ್ಗಡೆ ನಾವು ಸ್ಟಾಪ್ ಲಾಸ್ ನ ಇಡಬೇಕಾಗುತ್ತೆ. ಅಂದ್ರೆ around one point two seven one eighty four ಅಥವಾ ಸ್ವಲ್ಪ ಸ್ಪೇಸ್ ಅನ್ನು ಕೊಟ್ಟು ನಾವು ಸ್ಟಾಪ್ ಲಾಸ್ ನ ಇಡಬೇಕಾಗುತ್ತೆ. So stop loss and target ನ ಆಡ್ ಮಾಡೋದು ತುಂಬಾನೇ ಸಿಂಪಲ್. ಸೊ ಇಲ್ಲಿ ನೀವು ಗಮನಿಸಬಹುದು ಟಿ ಪಿ ಅಂತ ಇದೆ. ಟಿ ಪಿ ಅಂದ್ರೆ target price and S L ಅಂದ್ರೆ ಸ್ಟಾಪ್ ಲಾಸ್ ನಮಗೆ ಆಗುತ್ತೆ. ಸೊ ಎಸ್ ಎಲ್ ಅನ್ನ ನಾನು ಫಸ್ಟ್ ಗೆ ಇಡ್ತೇನೆ. ಸೊ ಪ್ರೈಸ್ ತುಂಬಾನೇ ಫಾಸ್ಟ್ ಆಗಿ ನಮಗೆ ರಿವರ್ಸಲ್ ನ ಕೊಡ್ತಾ ಇದೆ. One point two seven and two hundred, one point two seven and two hundred, around two dollar ಅಷ್ಟು ನಮಗೆ ರಿಸ್ಕ್ ಇದೆ. ಸೊ ಟೂ ತೌಸಂಡ್ ರುಪೀಸ್ಗೆ ನಾವೊಂದು ಅರೌಂಡ್ ಒನ್ ಸಿಕ್ಸ್ಟಿ ರುಪೀಸ್ ನ ರಿಸ್ಕ್ ಮಾಡ್ತಾ ಇದೀವಿ. ಅಂಡ್ ಟಾರ್ಗೆಟ್ ಏನಿದೆಯಲ್ಲ, ಸ್ವಲ್ಪ ದೊಡ್ಡ ಟಾರ್ಗೆಟ್ ನ ನಾನು ಇಲ್ಲಿ ಪ್ಲಾನ್ ಮಾಡ್ತಾ ಇದ್ದೇನೆ. Because trend line breakout ಆಗಿರೋದ್ರಿಂದ around one point two seven point zero three zero ಇಷ್ಟು ಟಾರ್ಗೆಟ್ ಅನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. One point two seven zero three zero, so one point two seven zero three zero. ಇದರಲ್ಲಿ ಪಾಯಿಂಟ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೀವು ಗಮನಿಸಬಹುದು ಅರೌಂಡ್ ಟೂ ಡಾಲರ್ ನಮಗೆ ರಿಸ್ಕ್ ಇದೆ, ಅರೌಂಡ್ ಫೋರ್ ಡಾಲರ್ ನಾವು ಪ್ರಾಫಿಟ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. Almost one is to two target ನ ನಾವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. If in case price ಏನಾದ್ರು ಇನ್ನಷ್ಟು ಶಾರ್ಪ್ ಆಗಿ ರಿವರ್ಸಲ್ ಏನಾದ್ರು ಆದ್ರೆ ಆಗ ನಾವು ಸ್ಟಾಪ್ ಲಾಸ್ ಅನ್ನು ಕೂಡ ಹೆಚ್ಚು ಕಮ್ಮಿ ಮಾಡಬಹುದು. ಸೊ that ಅಲ್ಲಿ ನಾವು ಬೇಗ ಎಕ್ಸಿಟ್ ಕೂಡ ಆಗ್ಬೋದು. ಸೊ ನಮ್ಮ ಎಂಟ್ರಿ ಏನಿತ್ತಲ್ಲ, ಆಲ್ಮೋಸ್ಟ್ ನಾವಿಲ್ಲಿ ಎಂಟ್ರಿ ಪಡೆದಿರೋದು ಸ್ವಲ್ಪ ಲೇಟ್ ಆಗಿತ್ತು. ಆವರೇಜ್ ಪ್ರೈಸ್ ನಮಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ಬೋದು. ಸೊ ಎಸ್ ಎಲ್ ಅನ್ನು ನಾವು ಗಮನಿಸೋಣ, one point two seven two zero ನಮಗೆ ಎಸ್ ಎಲ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ I think ಸ್ವಲ್ಪ ದೊಡ್ಡ ಎಸ್ ಎಲ್ ಆಯ್ತು. So one point two seven two zero ಇಷ್ಟು ದೊಡ್ಡ ಎಸ್ ಎಲ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸ್ವಲ್ಪ ಸ್ಪೇಸ್ ಇರಲಿ, ಏನು ಕೂಡ ತೊಂದರೆ ಇಲ್ಲ. ಅಂಡ್ ಟಾರ್ಗೆಟ್ ಅನ್ನು ನಾವಿಲ್ಲಿ ಗಮನಿಸೋದಾದ್ರೆ ಆಲ್ಮೋಸ್ಟ್ ನಮಗೆ ಈ ಪಾಯಿಂಟ್ ತನಕ ನಾನು ಟಾರ್ಗೆಟ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಗಮನಿಸಬಹುದು, ಇದನ್ನ ಕ್ಲಿಕ್ ಮಾಡಿದಾಗ risk reward ratio one point two is to two point one ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಇಷ್ಟು ರಿಸ್ಕ್ ರಿವಾರ್ಡ್ ರೇಷಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಅಂಡ್ ನಮ್ಮ ಪೊಸಿಷನ್ ಕೂಡ ನಾವು ಗಮನಿಸಬಹುದು ಪಾಯಿಂಟ್ ಸಿಕ್ಸ್ ಟೂ ಡಿಫರೆನ್ಸ್ ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. Because per lot ಸೈಜ್ಗೆ ನಮಗೆ ಪಾಯಿಂಟ್ ಜೀರೋ ತ್ರೀ ಸ್ಪ್ರೆಡ್ ಇದೆ. ಸೊ ಹಾಗಾಗಿ ಆ ಸ್ಪ್ರೆಡ್ ಅನ್ನ ಆಡ್ ಮಾಡಿದ್ರೆ ನಮಗೆ ಮೈನಸ್ ಅಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಒಂದು ಬಾರಿ ಪ್ರೈಸ್ ನಮ್ಮ ಡೈರೆಕ್ಷನ್ ಅಲ್ಲಿ ಮೂವ್ಮೆಂಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆದಾಗ ಆಗ ನಮ್ಗೆ ಇದರಲ್ಲಿ ಪ್ರಾಫಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ತುಂಬಾನೇ ಸಿಂಪಲ್. ಇಂಡಿಯನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ನಾವು ಟ್ರೇಡ್ ಮಾಡ್ತೀವಿ ಅದೇ ರೀತಿ ನಾವು ಟ್ರೇಡ್ ನ ಮಾಡೋದು. ಬಟ್ ಇದರಲ್ಲಿ ಅಡ್ವಾಂಟೇಜಸ್ ಏನಿರುತ್ತೆ, ಟೀಟಾ ಡಿಕೆ ಇದರಲ್ಲಿ ಇರಲ್ಲ. ಹಾಗೆ ಈ ಪೊಸಿಷನ್ ಏನ್ ನಾನು ತಗೊಂಡಿದ್ದೇನೆ ಇದರಲ್ಲಿ ಸ್ಟಾಪ್ ಲಾಸ್ ಅಂಡ್ ಟಾರ್ಗೆಟ್ ನಾನೀಗ ಸೆಟ್ ಮಾಡಿದ್ದೇನಲ್ವಾ, ಇಲ್ಲಿಂದ ನಾನು ನನ್ನ ಬೇರೆ ಕೆಲಸದಲ್ಲಿ ಕೂಡ ನಾನು ಬಿಸಿ ಆಗ್ಬೋದು. If in case price ಏನಾದ್ರು ರಿವರ್ಸಲ್ ಆದ್ರೆ ನನ್ನ ಎಸ್ ಎಲ್ ಹಿಟ್ ಆಗುತ್ತೆ. If in case price ಏನಾದ್ರು ಸೇಮ್ ಡೈರೆಕ್ಷನ್ ಅಲ್ಲಿ ಮೂವ್ಮೆಂಟ್ ಆದ್ರೆ ಅಥವಾ ನನ್ನ ಡೈರೆಕ್ಷನ್ ಅಲ್ಲಿ ಮೂವ್ಮೆಂಟ್ ಆದ್ರೆ ನನ್ಗೆ ಏನ್ ಪ್ರಾಫಿಟ್ ಆಗಬೇಕು ಆ ಪ್ರಾಫಿಟ್ ಆಟೋಮೆಟಿಕಲಿ ಆಗುತ್ತೆ. ಇಲ್ಲಿ ನಾವು ಗಮನಿಸಿದ್ರೆ ತುಂಬಾನೇ ಫಾಸ್ಟ್ ಆಗಿ ಪ್ರೈಸ್ ಇಲ್ಲಿ ಫಾಲ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಏನು ಕೂಡ ಇದರಲ್ಲಿ ಸ್ಟ್ರಾಂಗ್ ಆಗಿರೋ ಅಥವಾ ಏನು ಕೂಡ ಡಿಫ್ರೆಂಟ್ ಕಾನ್ಸೆಪ್ಟ್ ಗಳನ್ನ ನಾವಿಲ್ಲಿ ಯೂಸ್ ಮಾಡಿಲ್ಲ, not even indicators ನಾವು ಯೂಸ್ ಮಾಡಿಲ್ಲ. ನೀಟಾಗಿ ಒಂದು ಪ್ರೈಸ್ ಆಕ್ಷನ್ ನ ಫಾಲೋ ಮಾಡಿ, ಇನ್ ಪ್ರೈಸ್ ಆಕ್ಷನ್ ಇಂಡಿಯನ್ ಮಾರ್ಕೆಟ್ ಅಲ್ಲಿ ನಾವು ಫಾಲೋ ಮಾಡ್ತೀವಿ, ಸೇಮ್ ಪ್ರೈಸ್ ಆಕ್ಷನ್ ನ ಇಲ್ಲಿ ಫಾಲೋ ಮಾಡಿ ನಾವು ಆಲ್ಮೋಸ್ಟ್ ನಮ್ಗೊಂದು one point one four dollar profit ಆಗ್ತಾ ಇದೆ. Just look at the fall, ಎಷ್ಟು ಕ್ವಿಕ್ ಆಗಿ ಫಾಲ್ ನಮ್ಗೆ ಆಗ್ತಾ ಇದೆ ಅಂತ. ನಮ್ಮ ಟಾರ್ಗೆಟ್ ಸ್ವಲ್ಪ ದೂರ ಇದೆ, ಬಟ್ ಫೈನ್, ಪ್ರೈಸ್ ಏನಾದ್ರೂ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆದಾಗ ಆಗ ನಾವು ಟಾರ್ಗೆಟ್ ಅನ್ನ ಟ್ರೈಲ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು, ಅದು ಕೂಡ ನಮಗೆ ಪಾಸಿಬಲ್ ಇದೆ. ಸೊ ಹಾಗಾಗಿ ಆ ಬೇಸ್ಡ್ ಆಗಿ ನಾವು ಪ್ಲಾನ್ ನ ಮಾಡಬಹುದು. So almost like two thousand rupees ಕ್ಯಾಪಿಟಲ್ಗೆ ಎಷ್ಟು ಪ್ರಾಫಿಟ್ ನ ನಾವು ಇದರಲ್ಲಿ ಮಾಡಬಹುದು ಅನ್ನೋದನ್ನ ಗಮನಿಸೋಣ. ರೈಟ್, ಒಂದು ಉತ್ತಮವಾದ ಎಂಟ್ರಿ ನಮಗೆ ಬೇಕಾಗಿರೋದು, ಆ ಒಂದು ಉತ್ತಮವಾದ ಎಂಟ್ರಿಗೆ ನಾವು ವೆಯ್ಟ್ ಮಾಡಿ ಕುತ್ಕೊಳ್ಬೇಕಾಗತ್ತೆ. ಆನಂತರ ಆ ಎಂಟ್ರಿ ಸಿಕ್ಕಾಗ ನಾವು ಪೊಸಿಷನ್ ಅನ್ನ ತಗೊಳ್ಬೇಕಾಗತ್ತೆ. ಸೊ ಟಾರ್ಗೆಟ್ ಏನಿರುತ್ತಲ್ಲ, ಆಲ್ಮೋಸ್ಟ್ ಇಲ್ಲಿ ತನಕ ಕೂಡ ನಾನು ಟಾರ್ಗೆಟ್ ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಬಟ್ ಅದು ಒಂದೇ ಕ್ಯಾಂಡಲ್ ಅಲ್ಲಿ ಅಥವಾ ಕ್ವಿಕ್ ಆಗಿ ಬರುತ್ತೆ ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಸೊ ಹಾಗಾಗಿ ಸಣ್ಣ ಟಾರ್ಗೆಟ್ ಅನ್ನು ನಾನು ಪ್ಲಾನ್ ಮಾಡಿದ್ದೇನೆ. If in case price ಏನಾದ್ರೂ ಬರ್ಲಿಕ್ಕೆ ಶುರುವಾಯ್ತು ಅಥವಾ ಕ್ವಿಕ್ ಆಗಿ ಬರ್ಲಿಕ್ಕೆ ಶುರುವಾಯ್ತು ಅಂತ ಇದ್ದಾಗ ಆಗ ನಾವು ಟಾರ್ಗೆಟ್ ನ ಮಾಡಿಫೈ ಮಾಡ್ಬೋದು. If in case ಇಲ್ಲಿ ತನಕ ನಮಗೆ ಟಾರ್ಗೆಟ್ ಸಿಕ್ಕಿದ್ರೆ ಒನ್ is to seven ವರೆಗೂ ನಮಗೆ ಟಾರ್ಗೆಟ್ ಸಿಗುತ್ತೆ. ಸೊ ಇದರ ಲೋ ಅನ್ನ ನಾವು ಗಮನಿಸಿದ್ರೆ ಅಥವಾ ಇದರ ಆಲ್ಮೋಸ್ಟ್ ನಾವು ಗಮನಿಸೋದಾದ್ರೆ one point two six zero eight. So ಇಲ್ಲಿ ನಾವು ಅಷ್ಟು ಟಾರ್ಗೆಟ್ ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಹೋದಾಗ ಇಲ್ಲಿ ನಾವು ಟಾರ್ಗೆಟ್ ನ ಕೂಡ ಮಾಡಿಫೈ ಮಾಡಬಹುದು. One point two six one point two six ಅಷ್ಟು ಟಾರ್ಗೆಟ್ ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅರೌಂಡ್ ಫೋರ್ಟಿ ಫೈವ್ ಡಾಲರ್ ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗುತ್ತೆ. ಸೊ ಅಷ್ಟು ದೊಡ್ಡ ಮೊಮೆಂಟಮ್ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ಎಲ್ಲ ಹಿಡಿಬಹುದು. ಸೊ ಹಾಗಾಗಿ ಸ್ವಲ್ಪ ಸಣ್ಣ ಟಾರ್ಗೆಟ್ಗೆ ನಾನು ಪ್ಲಾನ್ ನ ಮಾಡಿದ್ದೇನೆ. ಸೊ ಸ್ಪೇಷಿಯಸ್ ಆಗಿ ಟಾರ್ಗೆಟ್ ನ ಇಡೋಣ. If in case price ಏನಾದ್ರು ರಿವರ್ಸಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಆಗ ನಾವು ಎಕ್ಸಿಟ್ ನ ಕಾಣೋಣ. ನೋ ಪ್ರಾಬ್ಲಮ್, ಮಾಡಿಫೈ ಮಾಡಬಹುದು ನಾವು ಟಾರ್ಗೆಟ್ ಸ್ಟಾಪ್ ಲಾಸ್ ಎಲ್ಲವನ್ನು ಕೂಡ ಮಾಡಿಫೈ ಮಾಡಬಹುದು. ಸೊ ಹಾಗಾಗಿ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಇದ್ರಲ್ಲಿ ನಾನು ಮಾಡಿಫೈ ಮಾಡಿದ್ದೇನೆ. If in case price ಏನಾದ್ರು ಮೊಮೆಂಟಮ್ ಸ್ವಲ್ಪ ಕ್ವಿಕ್ ಆಗಿ ಆದ್ರೆ ಅಥವಾ ಸ್ವಲ್ಪ ಹೋಲ್ಡ್ ಏನಾದ್ರು ಆದ್ರೆ ಆಗ ನಾವು ಮತ್ತೆ ಸೇಮ್ ಟಾರ್ಗೆಟ್ ಅನ್ನ ಮಾಡಿಫೈ ಮಾಡಬಹುದು. So one is to two ನನ್ನ ಪ್ಲಾನ್ ಇತ್ತು, ಬಟ್ ಸ್ಪೇಸ್ ಇದೆ, ನೋಡೋಣ ಯಾವ ರೀತಿ ಪ್ರೈಸ್ ಇಲ್ಲಿ ಮೂವ್ ಆಗುತ್ತೆ ಅನ್ನೋದನ್ನ ಗಮನಿಸೋಣ. So around one point two six dollar ನಮ್ಗೆ ಇಲ್ಲಿ ಪ್ರಾಫಿಟ್ ಆಗ್ತಾ ಇದೆ. ಸೊ let's wait traders, ನಾನು ನಿಮ್ಗೆ ಅಪ್ಡೇಟ್ ನ ಮಾಡ್ತೀನಿ. ಒಂದು ಮೊಮೆಂಟಮ್ ನಮಗೆ ಬೇಕಾಗುತ್ತೆ. ಸಿಂಪಲ್ ಆಗಿ ಟ್ರೆಂಡ್ ಲೈನ್ ಬೇಸ್ಡ್ ಆಗಿ ನಾವು ಇಲ್ಲಿ ಎಂಟ್ರಿನ ಪಡೆದಿದ್ದೇವೆ. ಸೊ ಹಾಗೆ ಬೇಸ್ಡ್ ಆಗಿ ಇಲ್ಲಿಂದ ಒಂದು ಉತ್ತಮವಾದ ಫಾಲ್ ಅನ್ನ ನಾನೀಗ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿಂದ ಪ್ರೈಸ್ ಫಾಲ್ ಅನ್ನ ಆಗ್ಬೇಕಾಗತ್ತೆ. ಸೊ let's see ಯಾವ ರೀತಿ ನಾವು ಇದರಲ್ಲಿ ಪ್ರಾಫಿಟ್ ಅಥವಾ ಲಾಸಸ್ ನ ಬುಕ್ ಮಾಡಬಹುದು ಅಂತ. ಸೊ ವೇಟ್ ಮಾಡೋಣ, ನಾನು ನಿಮ್ಗೆ ಅಪ್ಡೇಟ್ ನ ಮಾಡ್ತೀನಿ. ಸೊ ಟ್ರೇಡರ್ಸ್, ಟೈಮ್ ಈಗ ನಮಗೆ ಸೆವೆನ್ ತರ್ಟಿ ಫೋರ್ ಆಗ್ತಾ ಬಂದಿದೆ. G B P U S D ಅಲ್ಲಿ ನಮ್ಗೊಂದು ಫಾಲ್ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಈಗ ನಮ್ಮ ಪೊಸಿಷನ್ ಅನ್ನ ಅಬ್ಸರ್ವ್ ಮಾಡೋದಾದ್ರೆ three point nine four dollars ನಮಗೆ ಪ್ರಾಫಿಟ್ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಅರೌಂಡ್ ಫೋರ್ ಡಾಲರ್ಸ್ ನಮಗೆ ಪ್ರಾಫಿಟ್ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಇನಿಷಿಯಲಿ ನಾವೇನ್ ಟಾರ್ಗೆಟ್ ನ ಸೆಟ್ ಮಾಡಿದ್ವಿ, one is to two target ಏನಿತ್ತು ಅದು ಆಲ್ಮೋಸ್ಟ್ ನಮಗೆ ರೀಚ್ ಆಗಿದೆ. ಸೊ ಈಗ if in case price ಏನಾದ್ರು ರಿವರ್ಸಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಆಗ ನಾವು ಸಣ್ಣ ಸ್ಟಾಪ್ ಲಾಸ್ ಅಲ್ಲಿ ಎಕ್ಸಿಟ್ ನ ಕಾಣ್ಬೇಕಾಗತ್ತೆ, ಅಥವಾ ನಮ್ಮ ದೊಡ್ಡ ಟಾರ್ಗೆಟ್ ಏನಿದೆ ಅಲ್ಲಿ ತನಕ ನಾವು ಹೋಲ್ಡ್ ಮಾಡೋದು ಬೆಟರ್ ಆಗುತ್ತೆ. ಯಾಕೆಂದ್ರೆ ಇಲ್ಲಿ G B P U S D ನ ನಾವು ಗಮನಿಸೋದಾದ್ರೆ ಇಲ್ಲಿ ಯಾವುದೇ ರೀತಿ ಸಪೋರ್ಟ್ ಪ್ರೈಸ್ ಗೆ ಕಾಣ್ಲಿಕ್ಕೆ ಸಿಗ್ತಾ ಇಲ್ಲ. ಯಾಕೆಂದ್ರೆ ಈ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ ಆಗಿ ಪ್ರೈಸ್ ನೀಟಾಗಿ ನಮಗೆ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಆಗ್ತಾ ಇದೆ, ಕ್ವಿಕ್ ಆಗಿ ನಮಗೆ ಮೊಮೆಂಟಮ್ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಪೊಸಿಷನ್ ಅನ್ನು ನಾವು ಟ್ರೈಲ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಈಗ ನಮ್ಮ ಪ್ರಾಫಿಟ್ ಅನ್ನ ನಾವು ಗಮನಿಸಿದ್ರೆ ಅರೌಂಡ್ ಸಿಕ್ಸ್ ಡಾಲರ್ಸ್ ನಮಗೆ ಪ್ರಾಫಿಟ್ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಸಿಕ್ಸ್ ಇಂಟು ಏಯ್ಟಿನ ನಾವು ಮಾಡಿದ್ರೆ ಫೋರ್ ಏಯ್ಟಿ ರುಪೀಸ್ ನಮಗೆ ಪ್ರಾಫಿಟ್ ಆಗಿದೆ. ಅಂದ್ರೆ ಜಸ್ಟ್ ಟೂ ತೌಸಂಡ್ ರುಪೀಸ್ ಕ್ಯಾಪಿಟಲ್ಗೆ around four eighty rupees profit ಅನ್ನ ನಾವಿಲ್ಲಿ ಆಲ್ರೆಡಿ ಪೊಸಿಷನ್ ಅಲ್ಲಿ ನಾವು ಗಮನಿಸ್ತಾ ಇದೀವಿ. ಇದು forex trading ಇದು ಪವರ್ ಆಗಿರುತ್ತೆ. ಸೊ ಹಾಗಾಗಿ if in case ನಿಮಗೂ ಕೂಡ forex ಅಲ್ಲಿ trading ನ ಮಾಡಬೇಕು ಅಂತ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಅಕೌಂಟ್ ಓಪನಿಂಗ್ ಲಿಂಕ್ ಸಿಗುತ್ತೆ. ಅದರ ಮೂಲಕ ನೀವು ಅಕೌಂಟ್ ಅನ್ನ ಓಪನ್ ಮಾಡಬಹುದು, ರೈಟ್? ಸೊ ಇಲ್ಲೂ ಕೂಡ ನೀವು ಗಮನಿಸಬಹುದು, around six point five dollar ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. Around five hundred rupees profit ನಮಗೆ just an investment of two thousand ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ forex trading ಅಲ್ಲಿ ಈ ರೀತಿ ನಮಗೆ ಮೊಮೆಂಟಮ್ ಯೂಶುವಲಿ ಕಾಣಲಿಕ್ಕೆ ಸಿಗುತ್ತೆ. ಯೂಶುವಲಿ ಏನಾಗುತ್ತೆ, if in case Indian market ಅಲ್ಲಿ ನಾವು ಟ್ರೇಡ್ ಮಾಡಿದಾಗ ಇಲ್ಲಿ ಪ್ರೈಸ್ ತುಂಬಾ ಹೊತ್ತು ಹೋಲ್ಡ್ ಆಗುತ್ತೆ, ಯಾವುದೇ ರೀತಿ ಮೊಮೆಂಟಮ್ ಆಗಲ್ಲ, ಟೀಟಾ ಡಿಕೆ ಈ ರೀತಿ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಬಟ್ forex ಅಲ್ಲಿ ಆ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ನಮಗೆ ಕಾಣಲಿಕ್ಕೆ ಸಿಗಲ್ಲ, because forex ಅಲ್ಲಿ ಮೊಮೆಂಟಮ್ ಇರುತ್ತೆ ಅಂಡ್ ಹೋಲ್ ವರ್ಲ್ಡ್ ಒಂದು ಲಿಕ್ವಿಡಿಟಿ ಇರೋದ್ರಿಂದ ತುಂಬಾನೇ ದೊಡ್ಡ ಮೊಮೆಂಟಮ್ ಕೂಡ ನಮಗೆ ಕೆಲವೊಮ್ಮೆ ಕಾಣಲಿಕ್ಕೆ ಸಿಗತ್ತೆ. ಈಗ ನಾವು ಮಾಡ್ಬೇಕಾಗಿರೋದು, ನಾವು ಈ ಪ್ರೈಸ್ ಅನ್ನ ಟ್ರೈಲ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕಾಗತ್ತೆ ಅಥವಾ ಈ ಪ್ರಾಫಿಟ್ ಅನ್ನ ನಾವು ಟ್ರೈಲ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕಾಗತ್ತೆ. ಆಲ್ಮೋಸ್ಟ್ ನಮಗೆ one is to three target ನಮಗೆ ಆಲ್ರೆಡಿ ಸಿಕ್ಕಿದೆ. ಈಗ ನಾನು ಇನಿಷಿಯಲಿ ಮಾರ್ಕ್ ಮಾಡಿರೋ ಗ್ರಾಫ್ ಆಗಿರುತ್ತೆ ಇದು. ಇಲ್ಲಿ ನಾವು ಗಮನಿಸೋದಾದ್ರೆ ಇದು ಒನ್ is to two ಇತ್ತು. ಈಗ ಪ್ರೈಸ್ ಆಲ್ಮೋಸ್ಟ್ ಡೌನ್ ಸೈಡ್ ಅಲ್ಲಿ ಮೂವ್ ಆಗಿದೆ. One is to three point seven three ನಮಗೆ ಟಾರ್ಗೆಟ್ ಸಿಗ್ತಾ ಇದೆ. Almost like six point six two dollars ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಪ್ರೈಸ್ ಮೂವ್ ಆಗ್ತಾ ಇದೆ, ಪ್ರೈಸ್ ಯಾವುದೇ ರೀತಿ ಇಲ್ಲಿ ಹೋಲ್ಡ್ ಆಗ್ತಾ ಇಲ್ಲ ಅಥವಾ ಇಲ್ಲಿ ಯಾವುದೇ ರೀತಿ ಬೈಯಿಂಗ್ ಪ್ರೆಷರ್ ನ ತೋರಿಸ್ತಾ ಇಲ್ಲ. ಅಂಡ್ ಇಲ್ಲಿ ಏನು ಸಪೋರ್ಟ್ ಕ್ರಿಯೇಟ್ ಆಗಿತ್ತು ಅದನ್ನು ಕೂಡ ಬ್ರೇಕ್ ಆಗಿದೆ. ಸೊ ಮೊಮೆಂಟಮ್ ನಮಗೆ ಡೌನ್ ಸೈಡ್ ಅಲ್ಲಿ ಇದೆ. ಸೊ ಹಾಗಾಗಿ ಇದನ್ನ ನಾವು ಹೋಲ್ಡ್ ಮಾಡಬಹುದು. Two hours time frame based ಆಗಿ ಅಥವಾ ನಾವೇನು ಎಂಟ್ರಿ ಪಡೆದಿದ್ದೇವೆ ಅದರ ಬೇಸ್ಡ್ ಆಗಿ ನಾವು ಗಮನಿಸೋದಾದ್ರೆ ನಮ್ಮ ಟಾರ್ಗೆಟ್ ಸ್ವಲ್ಪ ದೊಡ್ಡದಿದೆ. ಸೊ ಅಲ್ಲಿ ತನಕ ಏನಾದರೂ ಪ್ರೈಸ್ ಬರೋದಿದ್ರೆ ಅಲ್ಲಿ ನಾವು ಪ್ರಾಫಿಟ್ ಬುಕ್ ಮಾಡ್ಲಿಕ್ಕೆ ಪ್ಲಾನ್ ನ ಮಾಡೋಣ. ಸೊ ವೇಟ್ ಮಾಡೋಣ, ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಎನಿ ಮೊಮೆಂಟಮ್ ಅಥವಾ ಎನಿ ಸಾರ್ಟ್ ಆಫ್ ರಿವರ್ಸಲ್ ಅಥವಾ ಏನೇ ಇದ್ರೂ ಕೂಡ ನಾವು ಇದರಲ್ಲಿ ಗಮನಿಸೋಣ. ಸೆವೆನ್ ಡಾಲರ್ಸ್ ನಮಗೆ ಪ್ರಾಫಿಟ್ ಆಗಿದೆ. ಸೊ ಇದರಲ್ಲಿ ನಾವು ಗಮನಿಸೋದಾದ್ರೆ ಫೈವ್ ಸಿಕ್ಸ್ಟಿ ರುಪೀಸ್ ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. So with a capital of two thousand five sixty rupees profit ಅಂದ್ರೆ ತುಂಬಾನೇ ದೊಡ್ಡ ಪ್ರಾಫಿಟ್ ನಮಗೆ ಆಗುತ್ತೆ. So even with small capital ಅಥವಾ ಇವನ್ ವಿತ್ ಸ್ಮಾಲ್ ಅಮೌಂಟ್ ಅಲ್ಲೂ ಕೂಡ ನಾವು forex ಅಲ್ಲಿ trading ನ ಮಾಡಬಹುದು. ಬಟ್ ನಾನು ನಿಮ್ಗೆ ಸಜೆಸ್ಟ್ ಮಾಡೋದು ಏನು ಅಂದ್ರೆ minimum five thousand rupees investment ನ ಮಾಡಿ ನೀವು trading ಮಾಡಿದ್ರೆ ಬೆಟರ್ ಆಗಿರುತ್ತೆ. ಸೊ that ನಿಮಗೆ ಪ್ಲಾನಿಂಗ್ ಆಗಿರ್ಬೋದು ಅಥವಾ ಇಲ್ಲಿ ಕ್ವಾಂಟಿಟಿ ಸೈಜ್ ಅನ್ನ ಮ್ಯಾನೇಜ್ ಮಾಡಿ ಮಾಡೋದಾಗಿರ್ಬೋದು, ಇದೆಲ್ಲವೂ ಕೂಡ ಸ್ವಲ್ಪ ಈಸಿಯಾಗಿ ನೀಟಾಗಿ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಉತ್ತಮವಾದ ಕ್ಯಾಪಿಟಲ್ ಅಲ್ಲೇ ನಾವು ಟ್ರೇಡ್ ಮಾಡೋದು ಬೆಟರ್ ಆಗುತ್ತೆ. Around seven point three eight dollars ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ ಅಂಡ್ ತುಂಬಾನೇ ನೀಟಾಗಿ ಪ್ರೈಸ್ ಫಾಲ್ ಆಗ್ತಾ ಇದೆ. So let see traders, if in case price ಏನಾದ್ರು ರಿವರ್ಸಲ್ ಆದ್ರೆ ನಾನು ಇಲ್ಲಿ ಸಣ್ಣ ಟಾರ್ಗೆಟ್ ಅಲ್ಲಿ ಅಥವಾ ಸಣ್ಣ ಸ್ಟಾಪ್ ಲಾಸ್ ಅಲ್ಲಿ ಎಕ್ಸಿಟ್ ಆಗ್ತೇನೆ. If in case price ಏನಾದ್ರು ಮೊಮೆಂಟಮ್ ಕಂಟಿನ್ಯೂ ಮಾಡಿದ್ರೆ ನಮಗೆ ಉತ್ತಮವಾದ ಟಾರ್ಗೆಟ್ ಸಿಗುತ್ತೆ. ಯಾಕೆಂದ್ರೆ ಇಲ್ಲಿ ನಾವು ಟ್ರೈಲ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಸಿಂಪಲ್ ಆಗಿ ಪ್ರೈಸ್ ನಮಗೆ ಫಾಲ್ ಆಗ್ತಾ ಇದೆ. ಸೊ ಹಾಗಾಗಿ ಇದನ್ನ ನಾವು ಟ್ರೈಲ್ ಮಾಡ್ಕೊಂಡು ತಗೊಂಡು ಹೋಗೋದು ಬೆಟರ್ ಆಗುತ್ತೆ. Let see how it works. So traders, time ಈಗ ನಮಗೆ ನೈನ್ ಸಿಕ್ಸ್ ಆಗ್ತಾ ಬಂದಿದೆ. ನೈಟ್ ಒಂಬತ್ತು ಗಂಟೆ ಆರು ನಿಮಿಷ ನಮಗೆ ಆಗ್ತಾ ಬಂದಿದೆ. G B P U S D ಅಲ್ಲಿ ನಮಗೆ ಆಸ್ ಎಕ್ಸ್ಪೆಕ್ಟೆಡ್ ಉತ್ತಮವಾದ ಫಾಲ್ ಸಿಂಗಲ್ ಕ್ಯಾಂಡಲ್ ಅಲ್ಲೇ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ.
ಬಟ್ ಸಿಂಗಲ್ ಕ್ಯಾಂಡಲ್ ಆಗಲಿ ಸ್ಲೋ ಆಗಿ ಆಗಲಿ forex ಅಲ್ಲಿ ಏನು ಕೂಡ ಡಿಫ್ರೆನ್ಸ್ ಬೀಳಲ್ಲ ನಮಗೆ. ಸೊ ನಮ್ಮ ಟಾರ್ಗೆಟ್ ಅನ್ನು ನಾವಿಲ್ಲಿ ಗಮನಿಸೋದಾದ್ರೆ ನೈನ್ಟೀನ್ ಪಾಯಿಂಟ್ ಸಿಕ್ಸ್ ಸೆವೆನ್ ಅಥವಾ ನೈನ್ಟೀನ್ ಪಾಯಿಂಟ್ ಫೈವ್ ಜೀರೋ ಅಂದ್ರೆ ಆಲ್ಮೋಸ್ಟ್ ಲೈಕ್ ಟ್ವೆಂಟಿ ಡಾಲರ್ಸ್ ನಾವು ಟಾರ್ಗೆಟ್ ಅನ್ನ ಇಲ್ಲಿ ಆಲ್ಮೋಸ್ಟ್ ರೀಚ್ ಆಗಿದ್ದೇವೆ. ಅಂದ್ರೆ ನಮ್ಮ ಇನ್ವೆಸ್ಟ್ಮೆಂಟ್ ಇದ್ದದ್ದು almost like twenty five dollar something like that. Almost ನಮ್ಮ ಕ್ಯಾಪಿಟಲ್ ನ seventy to eighty percent profit ನಮಗೆ ಇಲ್ಲಿ ಆಗಿದೆ. ಅಂದ್ರೆ seventy to eighty percent return ನಮಗೆ ಒಂದೇ ಟ್ರೇಡ್ ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. This is the power of forex. Forex ಅಲ್ಲಿ ನಮಗೆ ಈ ರೀತಿಯ ಒಂದು ಬೆನಿಫಿಟ್ ಅಥವಾ ಅಡ್ವಾಂಟೇಜ್ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಅಂಡ್ ಈ ಪೊಸಿಷನ್ ನಾನು ಹೋಲ್ಡ್ ಮಾಡಿದ್ದೇನೆ, ಆಲ್ಮೋಸ್ಟ್ ಹೋಲ್ಡ್ ಮಾಡಿದ್ದೇನೆ ಇಲ್ಲಿ ನಾನು. ಅಂಡ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಾವು ಗಮನಿಸೋಣ. ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಕೂಡ ನಾವು ಗಮನಿಸೋದಾದ್ರೆ ಯಾವುದೇ ರೀತಿ ನಮಗೆ ರಿವರ್ಸಲ್ನ ಸೈನ್ ಇಲ್ಲಿ ಕಾಣಲಿಕ್ಕೆ ಸಿಕ್ಕಿಲ್ಲ, ನೇರವಾದ ಫಾಲ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂಡ್ ಫೈವ್ ಮಿನಿಟ್ಸ್ ಅಲ್ಲಿ ಏನಾದರೂ ರಿವರ್ಸಲ್ ಕಾಣಲಿಕ್ಕೆ ಸಿಗ್ತಾ ಇದೆ ಅನ್ನೋದನ್ನು ಗಮನಿಸೋದಾದ್ರೆ ಫೈವ್ ಮಿನಿಟ್ಸ್ ಅಲ್ಲಿ ಇಲ್ಲಿ ಕನ್ಸಾಲಿಡೇಷನ್ ಆಗಿತ್ತು, then break down ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂಡ್ ಉತ್ತಮವಾದ ಫಾಲ್ ನಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ let see ಯಾವ ರೀತಿ ಈ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗುತ್ತೆ ಅಂತ. ಯೂಶುವಲಿ ಏನಾಗುತ್ತೆ, ಈ ರೀತಿ ದೊಡ್ಡ ಮೊಮೆಂಟಮ್ ಆದಾಗ ಸಣ್ಣ ಮಟ್ಟದ ಪ್ರಾಫಿಟ್ ಬುಕಿಂಗ್ ಎಲ್ಲ ಬರೋ ಸಾಧ್ಯತೆ ಇರುತ್ತೆ. ಸೊ ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಸೊ ಯಾವ ರೀತಿ ಆ ಒಂದು ಕ್ಯಾಂಡಲ್ ಅಲ್ಲಿ ರಿಯಾಕ್ಟ್ ಆಗುತ್ತೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಈಗ two hours time frame chart ಅಲ್ಲಿ ನಾವು ಗಮನಿಸೋದಾದ್ರೆ ನಮಗೆ ಅರೌಂಡ್ ಟ್ವೆಂಟಿ ಒನ್ ಮಿನಿಟ್ಸ್ ನಮ್ಗೆ ಇನ್ನೂ ಕೂಡ ಪೆಂಡಿಂಗ್ ಇದೆ ಕ್ಯಾಂಡಲ್ ಕ್ಲೋಸ್ ಆಗ್ಲಿಕ್ಕೆ. ಸೊ ಕ್ಯಾಂಡಲ್ ಸ್ಟ್ರಾಂಗ್ ಆಗಿ ಕ್ಲೋಸ್ ಆದ್ರೆ ತುಂಬಾನೇ ಬೆಟರ್ ಇರುತ್ತೆ. If in case ಏನಾದರೂ ಪ್ರಾಫಿಟ್ ಬುಕಿಂಗ್ ಆ ರೀತಿ ಏನಾದರೂ ಬಂದ್ರೆ ರಿವರ್ಸಲ್ ಆಗುತ್ತೆ. ಸೊ ಆಗ ನಾವು ಸಣ್ಣ ಎಸ್ ಎಲ್ ಅಲ್ಲಿ ಅಥವಾ ಟ್ರೈಲಿಂಗ್ ಮೆಥಡ್ ಅಲ್ಲಿ ಎಕ್ಸಿಟ್ ನ ಕಾಣಬೇಕಾಗತ್ತೆ. ಸೊ ಸಣ್ಣ ಸ್ಟಾಪ್ ಲಾಸ್ ಇದ್ದದ್ದು almost like two dollar or two point five dollar something stop loss ಇದ್ದದ್ದು. ಯಾವುದೇ ರೀತಿ ನಮ್ಮ ಸ್ಟಾಪ್ ಲಾಸ್ ಇನ್ನೂ ಕೂಡ ಟ್ರಿಗರ್ ಆಗಿಲ್ಲ. So comparatively one is to ten target ಅನ್ನ ನಾವು ಇದರಲ್ಲಿ ಅಚೀವ್ ಮಾಡಿದ್ದೀವಿ. ಯಾವಾಗಲೂ ಪ್ರೈಸ್ ನಮ್ಮ ಡೈರೆಕ್ಷನ್ ಅಲ್ಲಿ ಅಥವಾ ನಮ್ಮ ಟಾರ್ಗೆಟ್ ಸೈಡ್ ಅಲ್ಲಿ ಹೋದಾಗ ನಾವು ಅದನ್ನು ಸ್ವಲ್ಪ ಹೋಲ್ಡ್ ಮಾಡಬೇಕು, ಸೊ that ನಮಗೆ ಸ್ವಲ್ಪ ಉತ್ತಮವಾದ ಪ್ರಾಫಿಟ್ ಆಗುತ್ತೆ. If in case ನಾವು ಅದನ್ನ ಹೋಲ್ಡ್ ಮಾಡಿಲ್ಲ ಅಂದ್ರೆ ದೊಡ್ಡ ಪ್ರಾಫಿಟ್ ಮಿಸ್ ಆಗೋ ಸಾಧ್ಯತೆ ಇರುತ್ತೆ. ಯಾವಾಗ ಪ್ರಾಫಿಟ್ ನ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಪ್ರೈಸ್ ಮೂವ್ ಆಗುತ್ತೆ ಆಗ ನಾವು ಆದಷ್ಟು ಬೇಗ ಎಕ್ಸಿಟ್ ನ ಕಾಣಬೇಕಾಗುತ್ತೆ. So this is the base rule of trading, ಅದನ್ನು ನಾವು ಫಾಲೋ ಮಾಡ್ತಾ ಇದೀವಿ. ಸೊ let's see traders, ಇನ್ನು ಕೂಡ ಸ್ವಲ್ಪ ಟಾರ್ಗೆಟ್ ನಮ್ಮ ಪಾಯಿಂಟ್ ಸ್ವಲ್ಪ ಜಾಸ್ತಿ ಇದೆ. ಸೊ if in case ಏನಾದ್ರು ಅಲ್ಲಿ ತನಕ ಬಂದ್ರೆ ನಾವು ಟ್ರೈಲ್ ಮಾಡ್ಕೊಂಡು ತಗೊಂಡ್ ಬರೋಣ. If in case sharp ಆಗಿ ಏನಾದ್ರು ರಿವರ್ಸಲ್ ಬಂತು ಅಂತ ಇದ್ದಾಗ ಸಣ್ಣ ಒಂದು ಟಾರ್ಗೆಟ್ ಅಲ್ಲಿ ನಾವು ಇದನ್ನ ಎಕ್ಸಿಟ್ ಕೂಡ ಆಗ್ಬೋದು. ಯಾಕೆಂದ್ರೆ if in case price ಏನಾದ್ರು ರಿವರ್ಸಲ್ ಆಯಿತು and just four dollar two dollar ಈ ರೀತಿ ಏನಾದ್ರು ಕಾಣಲಿಕ್ಕೆ ಸಿಕ್ತು ಅಂತ ಇದ್ದಾಗ್ಲೂ ಕೂಡ ನಮಗೆ ಒನ್ is to one ಅಥವಾ one is to two target ಅಲ್ಲಿ ಅಚೀವ್ ಆಗುತ್ತೆ. If in case price ಏನಾದರೂ ಫಾಲ್ ಆದ್ರೆ ಸೇಮ್ ಟ್ರೇಡ್ ಅಲ್ಲಿ ನಮಗೆ ಉತ್ತಮವಾದ ಪ್ರಾಫಿಟ್ ಕೂಡ ಆಗೋ ಸಾಧ್ಯತೆ ಇರುತ್ತೆ. ಸೊ this is how ನಾವು ಪ್ಲಾನ್ ನ ಮಾಡಬೇಕಾಗುತ್ತೆ. ಸೊ let's wait traders, ನಾನು ನಿಮ್ಗೆ ಅಪ್ಡೇಟ್ ನ ಮಾಡ್ತೀನಿ, ಇನ್ನಷ್ಟು ಟೈಮ್ ಇದು ತಗೊಳ್ಳೋದ್ರಲ್ಲಿ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡೋಣ, ಒಂದು ಉತ್ತಮವಾದ ಪಾಯಿಂಟ್ ಅಲ್ಲಿ ನಾವು ಇದನ್ನ ಎಕ್ಸಿಟ್ ಆಗ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಸೊ ಟ್ರೇಡರ್ಸ್, ಟೈಮ್ ಈಗ ನಮಗೆ ಲೆವೆನ್ ತರ್ಟಿ ಫೋರ್ ಆಗ್ತಾ ಬಂದಿದೆ. ನಮಗೆ G B P U S D ಅನ್ನ ನಾವು ಗಮನಿಸೋದಾದ್ರೆ ತುಂಬಾನೇ ಉತ್ತಮವಾದ ಫಾಲ್ ನಮಗೆ G B P U S D ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಇಲ್ಲಿ ನಾವು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಗಮನಿಸೋದಾದ್ರೆ ಉತ್ತಮವಾದ ಫಾಲ್ ನಮಗೆ ಇದರಲ್ಲಿ ಕಾಣಲಿಕ್ಕೆ ಸಿಕ್ಕಿತ್ತು ಅಂಡ್ ನೇರವಾದ ಫಾಲ್ ನಮಗೆ ಕಾಣಲಿಕ್ಕೆ ಸಿಕ್ಕಿತ್ತು. ಅರೌಂಡ್ ಟ್ವೆಂಟಿ ಫೈವ್ ಡಾಲರ್ ತನಕ ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಕ್ಕಿತ್ತು. ಅಂದ್ರೆ ಅರೌಂಡ್ ನಮ್ಮ ಕ್ಯಾಪಿಟಲ್ ಏನಿದೆಯಲ್ಲ ಡಬಲ್ ಆಗಿತ್ತು ಆಲ್ಮೋಸ್ಟ್ ಒಂದು ಪಾಯಿಂಟ್ ಅಲ್ಲಿ. ಆನಂತರ ಪ್ರೈಸ್ ಈಗ ಏನ್ ಮಾಡ್ತಾ ಇದೆ ಅಂದ್ರೆ ಇಲ್ಲೊಂದು ಸಪೋರ್ಟ್ ನಮಗೆ ಟೂ ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ನಾವು ಸಪೋರ್ಟ್ ಅನ್ನ ಗಮನಿಸೋದಾದ್ರೆ ಪ್ರೈಸ್ ಪ್ರೀವಿಯಸ್ಲಿ ಇದೇ ಲೆವೆಲ್ ಅಲ್ಲಿ ಹೋಲ್ಡ್ ಆಗಿ ರಿವರ್ಸಲ್ ನ ಕೊಟ್ಟಿತ್ತು. ಇಲ್ಲೊಮ್ಮೆ ಇಲ್ಲೊಮ್ಮೆ ಹಾಗೆ ಇಲ್ಲೊಮ್ಮೆ ಪ್ರೈಸ್ ಸಪೋರ್ಟ್ ಅನ್ನ ಪಡೆದು ರಿವರ್ಸಲ್ ಕೊಟ್ಟಿತ್ತು. ಅದೇ ಲೆವೆಲ್ ಅಲ್ಲಿ ಪ್ರೈಸ್ ಈಗ ಹೋಲ್ಡ್ ಆಗ್ತಾ ಇದೆ ನಮಗೆ G B P U S D ಅಲ್ಲಿ. ಸೊ ಹಾಗಾಗಿ ಈಗ ಯಾವ ರೀತಿ ಪ್ರೈಸ್ ಇಲ್ಲಿ ರಿಯಾಕ್ಟ್ ಆಗುತ್ತೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ನಾವು ಅಬ್ಸರ್ವ್ ಮಾಡೋದಾದ್ರೆ ಉತ್ತಮವಾಗಿ ಪ್ರೈಸ್ ರಿವರ್ಸಲ್ ನ ಕೊಟ್ಟಿದೆ. ಆಲ್ಮೋಸ್ಟ್ ಇದೇ ಲೆವೆಲ್ ಅಲ್ಲಿ ರೆಸಿಸ್ಟೆನ್ಸ್ ನ ಫೇಸ್ ಮಾಡ್ತಾ ಇದೆ. ಎಲ್ಲಿಂದ ಪ್ರೈಸ್ ಬ್ರೇಕ್ ಡೌನ್ ಆಗಿತ್ತು ಪ್ರೀವಿಯಸ್ಲಿ ಆಲ್ಮೋಸ್ಟ್ ಅದೇ ಲೆವೆಲ್ ಅಲ್ಲಿ ರೆಸಿಸ್ಟೆನ್ಸ್ ನ ಫೇಸ್ ಮಾಡ್ತಾ ಇದೆ. ವೆದರ್ ಪ್ರೈಸ್ ಏನಾದ್ರೂ ಇಲ್ಲಿಂದ ಫಾಲ್ ಆದ್ರೆ, ಕಂಟಿನ್ಯೂಯೇಷನ್ ಆದ್ರೆ ನಮಗೆ ಇನ್ನಷ್ಟು ದೊಡ್ಡ ಪ್ರಾಫಿಟ್ ಸಿಗೋ ಸಾಧ್ಯತೆ ಇರುತ್ತೆ. ಅದರ್ವೈಸ್ ಹವೆವರ್ ಈಗ ನಮಗೆ ಲೆವೆನ್ ತರ್ಟಿ ಫೈವ್ ಆಗಿರೋದ್ರಿಂದ ಆಲ್ಮೋಸ್ಟ್ ನಾವೀಗ ಕ್ಲೋಸ್ ಮಾಡೋದೇ ಬೆಟರ್ ಆಗುತ್ತೆ if in case reversal ಏನಾದರೂ ಆದ್ರೆ. ಇಲ್ಲಿ ನಾವು ಫೈವ್ ಮಿನಿಟ್ಸ್ ಅಲ್ಲಿ ಕೂಡ ಗಮನಿಸಬಹುದು, ಫೈವ್ ಮಿನಿಟ್ಸ್ ಅಲ್ಲಿ ಉತ್ತಮವಾದ ಒಂದು ರಿವರ್ಸಲ್ ಪ್ಯಾಟರ್ನ್ ನಮಗೆ ಕ್ರಿಯೇಟ್ ಆಗಿದೆ. If in case price ಏನಾದರೂ ಇಲ್ಲಿಂದ ಏನಾದರೂ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಈ ಪ್ಯಾಟರ್ನ್ ನ ಫೇಲಿಯರ್ ಕೊಟ್ರೆ ಆನಂತರ ಕಂಟಿನ್ಯೂಯೇಷನ್ ಆಗುತ್ತೆ. If in case price ಏನಾದರೂ ಮತ್ತೆ ಅಪ್ವರ್ಡ್ ಡೈರೆಕ್ಷನ್ ಮೊಮೆಂಟಮ್ ಏನಾದರೂ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ಆಗ ನಾವು ಎಕ್ಸಿಟ್ ನ ಕಾಣಬೇಕಾಗತ್ತೆ. ಟ್ರೈಲಿಂಗ್ ಸ್ಟಾಪ್ ಲಾಸ್ ಅಲ್ಲಿ ನಾವು ಇಲ್ಲಿ ಎಕ್ಸಿಟ್ ನ ಕಾಣಬೇಕಾಗತ್ತೆ. ಅಂಡ್ ಈಗ ಟೈಮ್ ನಮಗೆ almost like eleven thirty five ಆಗ್ತಾ ಬಂತು. ಸೊ ಇನ್ನು ಟ್ರ್ಯಾಕ್ ಮಾಡೋದು ಕೂಡ ಕಷ್ಟ ಆಗುತ್ತೆ. If in case ನಾವು ನಿದ್ದೆ ಮಾಡಿದ ಮೇಲೆ ಏನಾದರೂ ಪ್ರೈಸ್ ಶಾರ್ಪ್ ಆಗಿ ರಿವರ್ಸಲ್ ಆದ್ರೆ ಇರೋ ಪ್ರಾಫಿಟ್ ಕೂಡ ಹೋಗೋ ಸಾಧ್ಯತೆ ಇರುತ್ತೆ. ಆಗ ನಾವು ಟ್ರೈಲ್ ಮಾಡ್ಬೋದು, ಬಟ್ ಟ್ರೈಲಿಂಗ್ ಪ್ರಾಪರ್ ಆಗಿ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಚಾರ್ಟ್ ಅನ್ನು ಕೂಡ ನಾವು ಕೆಲವೊಮ್ಮೆ ನೋಡ್ಬೇಕಾಗತ್ತೆ. ಸೊ ಹಾಗಾಗಿ better to exit the trade if in case ಏನಾದರೂ ಪ್ರೈಸ್ ರಿವರ್ಸಲ್ ಆದ್ರೆ. ಆಲ್ಮೋಸ್ಟ್ ಟ್ವೆಂಟಿ ಒನ್ ಡಾಲರ್ ತನಕ ಪ್ರಾಫಿಟ್ ನಮಗೆ ಆಗಿದೆ. ಸೊ ಆಲ್ಮೋಸ್ಟ್ ನಮ್ಮ ಕ್ಯಾಪಿಟಲ್ನ seventy to eighty percent profit ನಮಗೆ ಇದರಲ್ಲಿ ಆಗಿದೆ, right? So let see, high break ಆಗ್ತಾ ಇದೆ. So better to exit the trade. ಈಗ ಇದರಲ್ಲಿ ಎಕ್ಸಿಟ್ ಮಾಡ್ಲಿಕ್ಕೆ ಕೂಡ ಯಾವುದೇ ರೀತಿ ಟಫ್ ಏನು ಕೂಡ ಇಲ್ಲ. ಜಸ್ಟ್ ಇಲ್ಲಿ ನೀವು ನೋಡ್ಬೋದು nineteen point seven zero dollar ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಟ್ವೆಂಟಿ ಡಾಲರ್ ಅಂತ ನಾವು ಕನ್ಸಿಡರ್ ಮಾಡೋದಿದ್ರು ಕೂಡ ಟ್ವೆಂಟಿ ಇಂಟು ಏಯ್ಟಿ ರುಪೀಸ್ ನಮಗೆ ಡಾಲರ್ಸ್ಗೆ ಕನ್ವರ್ಟ್ ಮಾಡಿದಾಗ ಸಿಗುತ್ತೆ. ಸೊ ಹಾಗಾಗಿ around thousand six hundred rupees ನಮಗೆ ಇದರಲ್ಲಿ ಪ್ರಾಫಿಟ್ ಆಗಿದೆ. ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಎಷ್ಟು? ಜಸ್ಟ್ ಟೂ ತೌಸಂಡ್ ರುಪೀಸ್ ಅಷ್ಟೇ. ಸೊ ಈ ರೀತಿ forex ಅಲ್ಲಿ ನಮಗೆ ಉತ್ತಮವಾದ ಅಪರ್ಚುನಿಟಿ ಕೂಡ ಇರುತ್ತೆ. If in case ನಿಮ್ಗೆ ಏನಾದರೂ forex ಅಲ್ಲಿ trading ಮಾಡಬೇಕು ಅಂತ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಫ್ರೀ ಆಗಿ ಅಕೌಂಟ್ ಓಪನ್ ಮಾಡೋ ಲಿಂಕ್ ಅನ್ನ ನಾನು ನಿಮಗೆ ಶೇರ್ ಮಾಡಿದ್ದೇನೆ. ಅದರ ಮೂಲಕ ನೀವು forex ಅಕೌಂಟ್ ಅನ್ನು ಓಪನ್ ಮಾಡಬಹುದು, ಕಂಪ್ಲೀಟ್ಲಿ ಫ್ರೀ ಆಗಿ ಅಕೌಂಟ್ ಅನ್ನು ಓಪನ್ ಮಾಡಬಹುದು. Then ನೀವು ಅದರಲ್ಲಿ ಕ್ಯಾಪಿಟಲ್ ನ ಹಾಕಿ trading ನ ಕೂಡ ಮಾಡಬಹುದು. ಸೊ ಈ ರೀತಿ forex ನಲ್ಲಿ ನಾವು trading ನ ಮಾಡಬಹುದು. ಸೊ ವಿಡಿಯೋ ಎಂಡ್ ಮಾಡೋಣ. ಇಲ್ಲಿಗೆ ನಾನು ಪೊಸಿಷನ್ ಅನ್ನು ಕ್ಲೋಸ್ ಮಾಡ್ತೀನಿ. Around nineteen thousand four two dollar ನಮಗೆ ಪ್ರಾಫಿಟ್ ಆಗಿದೆ. ಇದು ಯು ಎಸ್ ಡಿ ಅಲ್ಲಿ ಆಗ್ತಾ ಇದೆ. ಸೊ ಇಲ್ಲಿ ನೀವು ಗಮನಿಸಬಹುದು, ವಿಡಿಯೋ ಶುರುವಾದಾಗ ನಮ್ಮ capital around twenty six dollar ಇತ್ತು. ಈಗ ನಮ್ಮ ಕ್ಯಾಪಿಟಲ್ ಫೋರ್ಟಿ ಫೈವ್ ಡಾಲರ್ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. So thank you traders, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಈ ಪೊಸಿಷನ್ ಅನ್ನ ಎಕ್ಸಿಟ್ ಆಗೋಣ. If in case ನಿಮಗೆ ಇಂತಹ ವಿಡಿಯೋಗಳು ಇಷ್ಟವಾಗಿದ್ದರೆ ನೀವು ಈ ವಿಡಿಯೋನ ಲೈಕ್ ಮಾಡ್ಬೋದು, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಸೊ ಈ ರೀತಿ ನಾವು forex ಅಲ್ಲಿ trading ನ ಮಾಡ್ಬೋದು. So thank you traders, have a good, have profitable week ahead.